ಆತ್ಮ ನಮಸ್ತೆ, ಜೈ ರಿದ್ಧಿ ಮಾತಾ, ಜೈ ಸದ್ಗುರು ರಿದ್ಧಿ ಮಾತಾ. ಸೊ ನಾವೆಷ್ಟೇ ದೊಡ್ಡವರಾಗಿದ್ದರೂ ನಮ್ಮನ್ನು ಮೀರಿದೊಂದು ಶಕ್ತಿ ಇದೆ ಅಲ್ವಾ? ಎಷ್ಟೋ ಜನ ಕೇಳ್ತಾರೆ, ದೇವ್ರಿದಾನ, ಏನು ಪ್ರೂಫ್ ಇದೆ ಅಂತ ಕೇಳ್ತಾರೆ. ಅದಕ್ಕೊಂದೆರಡು ಎಕ್ಸಾಂಪಲ್ ಹೇಳ್ತೇನೆ ನಾನು. ನಾವು ಏರ್ಪೋರ್ಟಲ್ಲಿ ನೋಡಿರ್ಬೋದು, ಯಾವುದೇ ಏರ್ಪೋರ್ಟಲ್ಲಿ ಇರ್ಬೋದು, ಒಂದು ನೂರಾರಕ್ಕಿಂತ ಜಾಸ್ತಿ ವಿಮಾನಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಲ್ಯಾಂಡ್ ಆಗ್ತಾ ಇರುತ್ತೆ, ಟೇಕ್ ಆಫ್ ಆಗ್ತಾ ಇರುತ್ತೆ. ಸೊ ಅದು ಅಷ್ಟು ಹಾರಾಡ್ಬೇಕಾದ್ರೆ ಯಾವುದೂ ಡಿಕ್ಕಿ ಹೊಡೆಯಲ್ಲ, ಯಾವುದೇ ಕ್ರ್ಯಾಶ್ ಆಗೋದಿಲ್ಲ. ಯಾಕೆಂದರೆ ಅದು ಏರ್ ಟ್ರಾಫಿಕ್ ಕಂಟ್ರೋಲಲ್ಲಿ ಇರುತ್ತೆ. ಸೊ ಅವ್ರು ಮಾನಿಟರ್ ಮಾಡ್ತಾ ಇರ್ತಾರೆ,
ಹೇಗೆ ಲ್ಯಾಂಡ್ ಮಾಡಬೇಕು, ಹೇಗೆ ಟೇಕ್ ಆಫ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ಯಾವುದೇ ಡಿಕ್ಕಿ ಸಂಭವಿಸಲ್ಲ. ಆದರೆ ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತಾ ಇರ್ತವೆ. ಎಷ್ಟು ಪರ್ಫೆಕ್ಟಾಗಿ ಸುತ್ತುತ್ತವೆ ಅಂದರೆ,
ನಾವು ಈಗ ಕೂತ್ಕೊಂಡು ಪಂಚಾಂಗ ನೋಡಿದ್ರು ಮುಂದಿನ 100 ವರ್ಷಕ್ಕೆ ಯಾವ ಸೂರ್ಯಗ್ರಹಣ ಸಂಭವಿಸುತ್ತೆ ಅಂತ ಹೇಳ್ಬೋದು, ಎಷ್ಟೊತ್ತಿಗೆ ಎಷ್ಟು ನಿಮಿಷಕ್ಕೆ ಆಗುತ್ತೆ ಅಂತಲೂ ಸಹ ಹೇಳ್ಬೋದು. ಆದರೆ ಸೂರ್ಯನ ಸುತ್ತ ಸುತ್ತೋ ಗ್ರಹಗಳು ಎಷ್ಟು ಕರೆಕ್ಟಾಗಿ ಒಂದೇ ಸ್ಪೀಡಲ್ಲಿ ಒಂದೇ ರೀತಿಲಿ ಒಂದು ಚೂರು ಹೆಚ್ಚು ಕಡಿಮೆ ಆಗದಾಗೆ ಸುತ್ತಾನೇ ಇರ್ತವೆ. ವಿಮಾನಗಳು ಡಿಕ್ಕಿ ಹೊಡೆದಾಗೆ ಏರ್ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ ಇರ್ತಾರೆ, ಮಾನಿಟರ್ ಮಾಡಿ. ಆದರೆ ಇದನ್ನು ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ? ಯಾವುದೋ ಒಂದು ಶಕ್ತಿ ಇರಬೇಕಲ್ವಾ? ಈ ಮಹಾನ್ ಶಕ್ತಿನೇ ನಮ್ಮ ಪ್ರಪಂಚವನ್ನು ಕಾಪಾಡ್ತಾ ಇರೋದು, ರಕ್ಷಣೆ ಮಾಡ್ತಿರೋದು, ಈ ವ್ಯವಸ್ಥೆಯನ್ನು ನಡೆಯೋ ಹಾಗೆ ಮಾಡ್ತಿರೋದೇ ಆ ದೈವಶಕ್ತಿ ಅಲ್ವಾ? ಇದಕ್ಕೆ ಇನ್ನೊಂದು ರಿಯಲ್ ಎಕ್ಸಾಂಪಲ್ ಕೊಡ್ತೀನಿ. ಡಾಕ್ಟರ್ ಶೈಲೇಶ್ ಮೆಹ್ತಾ ಅಂತ, ಅವರು ಹಾರ್ಟ್ ಸರ್ಜನ್, ಪ್ರಸಿದ್ಧ ಹೃದಯ ತಜ್ಞ ಅವರು. ಅಹಮದಾಬಾದ್, ಬರೋಡಾದಲ್ಲಿ, ರಾಜ್ಕೋಟೆಯಲ್ಲಿ 3 ಕಡೆನೂ ಹಾಸ್ಪಿಟಲ್ ಇದೆ ಅವ್ರದ್ದು. ಅವ್ರ ಕೈ ಕೆಳಗೆ ನೂರಾರು ಜನ ಡಾಕ್ಟ್ರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ಜನ ಅಂತಾರೆ, ಮೆಹ್ತಾ ಕಡೆ ಹೋದರೆ ಆರಾಮಾಗ್ತೀವಿ ನಾವು, ಅವ್ರ ಕೈ ಮುಟ್ಟಿದ್ರೆ ಸಾಕು ಎಲ್ಲ ಆರಾಮಾಗ್ತೀವಿ ಅಂತ ಹೇಳ್ತಾರೆ. ಅವರು ಅವ್ರ ಲೈಫಲ್ಲಿ ನಡೆದ ಒಂದು ಎಕ್ಸ್ಪೀರಿಯನ್ಸ ಶೇರ್ ಮಾಡ್ಕೊತಾರೆ. ಇತ್ತೀಚೆಗೆ ಒಂದು ಘಟನೆ ನಡೀತು ನಮ್ಮ ಆಸ್ಪತ್ರೆಯಲ್ಲಿ. ಆ ಗಂಡ ಹೆಂಡ್ತಿ ಮಗು ಕರ್ಕೊಂಡು ಬಂದರು. ಆ ಮಗುವಿಗೆ 5.5 ವರ್ಷ ಮಾತ್ರ ಆಗಿತ್ತು. ಆ ಹುಡುಗಿಗೆ ಹೃದಯ ದೋಷ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು. ಆದರೂ ಫೈಲೆಲ್ಲ ನಾನು ಚೆಕ್ ಮಾಡಿದೆ.
ನಾನು ನೋಡ್ಬಿಟ್ಟು ಯಾಕೆ ತಡವಾಗಿ ಬಂದ್ರಿ, ಮೊದಲೇ ಬರ್ಬೋದಾಗಿತ್ತಲ್ಲ ಅಂತ ಹೇಳಿದೆ. ಅಳುತ್ತಾ ಆ ಪೋಷಕರು, ಡಾಕ್ಟ್ರೇ ನಾವಿರೋದು ಹಳ್ಳೀಲಿ, ನಾವು ಅಲ್ಲೇ ಡಾಕ್ಟ್ರಿಗೆ ತೋರಿಸ್ದು ಗುಣ ಆಗುತ್ತೆ ಗುಣ ಆಗುತ್ತೆ ಅಂತ ಹೇಳಿದ್ರು, ಔಷಧಿ ಕೊಟ್ಟರು. ಈಗ ಹೇಳ್ತಾ ಇದ್ದಾರೆ ಮಗು ಬದುಕೋದಿಲ್ಲ, ಮೆಹ್ತಾ ಕಡೆ ಕರ್ಕೊಂಡೋಗಿ ಅಲ್ಲಿ ಅಂತ ಹೇಳಿದ್ರು. ನಾನು ಅದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದೀವಿ ಡಾಕ್ಟ್ರೇ ಅಂತಂದರು. ಮೆಹ್ತಾ ಹೇಳ್ತಾರೆ, ನಾನು ನಿಮಗೆ ಸುಳ್ಳು ಹೇಳೋದಿಲ್ಲ, ನಿಮ್ಮ ಮಗು ಬದುಕೋದು ಕಷ್ಟ ಇದೆ, ನಿಮಗೆ ಎರಡು ಆಪ್ಷನ್ಸ್ ಇದೆ, ತಕ್ಷಣ ಆಪ್ರೇಷನ್ ಮಾಡಬೇಕು, ಆ ಮಗು ಆಪ್ರೇಷನ್ ಆದರೂ ಬದುಕೋದು ಚಾನ್ಸು 30% ಮಾತ್ರ ಇದೆ, ಆಪ್ರೇಷನ್ ಮಾಡಲಿಲ್ಲ ಅಂದರೆ ಆ ಮಗು 6 ತಿಂಗಳು ಮೇಲೆ ಬದುಕೋದೇ ಇಲ್ಲ, ಹಾರ್ಟರೀಸ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಏನು ಮಾಡ್ತೀರಾ ಅಂತ ಹೇಳ್ತರು ಡಾಕ್ಟ್ರು. ಅಪ್ಪ ಅಮ್ಮ ಅಳುತ್ತಾ, ಸರ್ ನೀವು ಹೇಳಿದ್ರಲ್ಲ 30% ಚಾನ್ಸ್ ಇದೆ ಅಂತ, ನಮಗೆ ದೇವ್ರಲ್ಲಿ ನಂಬಿಕೆ ಇದೆ ಸರ್, ಆಪ್ರೇಷನ್ ಮಾಡಿ ಸರ್ ಅಂತ ಹೇಳಿದ್ರು. ಆಯಿತು, ಅಡ್ಮಿಟ್ ಮಾಡ್ಕೊತೀವಿ ಅಂತೇಳಿ ಅಡ್ಮಿಟ್ ಮಾಡಿಕೊಂಡ್ರು. ಒಂದೆರಡು ದಿವಸ ಟೆಸ್ಟ್ಗಳೆಲ್ಲ ಇರುತ್ತಲ್ಲ, ಸೊ ಅಡ್ಮಿಟ್ ಮಾಡಿಕೊಂಡ್ರು. ಆ ಮಗುವಿನ ಜೊತೆ ಆ ತಾಯಿ ಇದ್ಲು. ಆ ತಾಯಿ ಏನು ಮಾಡ್ತಿದ್ರು, ಪ್ರತಿದಿನ ಸಂಜೆ ದೇವಸ್ಥಾನಕ್ಕೆ ಹೋಗಿ ಅವರು ಇಷ್ಟವಾದ ದೇವ್ರನ್ನ ಬೇಡಿಕೊಂಡು ಆ ಕುಂಕುಮ ತೊಗೊಬಂದು ಮಗುವಿನ ಹಣೆ ಮೇಲೆ ಕುಂಕುಮ ಹಚ್ಚಿದ್ಲು. ಚಿಂತೆ ಮಾಡಬೇಡ ಮಗು, ಆರಾಮಾಗಿರು, ದೇವರಿದ್ದಾನೆ ಅಂತ ಹೇಳ್ತಾಯಿದ್ಲು. ಆ ಮೂರನೇ ದಿನ ಮಗು ಆಪ್ರೇಷನ್ಗೆ ಕರ್ಕೊಂಡು ಬಂದರು. ಆ ಟೇಬಲ್ ಆಪ್ರೇಷನ್ ಟೇಬಲ್ ಮೇಲೆ ಮಲಗಿಸಿದ್ರು. ಡಾಕ್ಟರ್ಸು ನರ್ಸ್ಗಳು ಎಲ್ಲ ಆಪ್ರೇಷನ್ಗೆ ರೆಡಿ ಮಾಡ್ಕೊಂಡಿದ್ದಾರೆ. ಮೆಹ್ತಾ ಅವರು ಆಪ್ರೇಷನ್ ಡ್ರೆಸ್ ಹಾಕ್ಕೊಂಡು ಬಂದರು ಥಿಯೇಟ್ರಿಗೆ. ಸೊ ಆ ಮಗುನ, ಚಿಕ್ಕ ಮಗು ನೋಡಿಕೊಂಡು ಅವ್ರ ಸಂಕಟ ಆಯಿತು. ಈ ಮಗು ಈಗ ಬದುಕಿದೆ, ಆಪ್ರೇಷನ್ ಮಾಡುವಾಗ ಸಕ್ಸಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, 30% ಮಾತ್ರ ಚಾನ್ಸ್ ಇದೆ. ಈ ಮಗು ಬದುಕಿನಲ್ಲಿ ಆ ಮಗು ಧೈರ್ಯ ತುಂಬಬೇಕು ಅಂತ ಹೇಳಿಬಿಟ್ಟು ಮಗು ತಲೆ ಸವರ್ಕೊಂಡು, ಮಗು ಚಿಂತೆ ಮಾಡಬೇಡ, will be all right ಅಂತ ಹೇಳ್ತಾರೆ. ಮಗು ತಲೆ ಎತ್ತಿ ನೋಡುತ್ತೆ, ನನಗೆ ಚಿಂತೆ ಇಲ್ಲ ಡಾಕ್ಟ್ರೇ, ಒಂದು ಪ್ರಶ್ನೆ ಇದೆ. ಪ್ರಶ್ನೆನಾ, ಏನು ಪ್ರಶ್ನೆ ಅಂತ ಡಾಕ್ಟ್ರು ಕೇಳ್ತಾರೆ.
ಡಾಕ್ಟ್ರೇ, ಎಲ್ಲರೂ ಇಲ್ಲಿ ಹೇಳ್ತಾಯಿದ್ರು ಆಸ್ಪತ್ರೆಯಲ್ಲಿ ಓಪನ್ ಹಾರ್ಟ್ ಸರ್ಜರಿ ಆಗಬೇಕು ಅಂತ ಹೇಳ್ತಾಯಿದ್ರು, ತೆರೆದ ಹೃದಯ ಚಿಕಿತ್ಸೆ ಆಗಬೇಕು ಅಂತ ಅಂತಿದ್ರಲ್ಲ, ನನ್ನ ಹೃದಯ ಪೂರ್ತಿ ಹೊರಗೆ ತೆಗಿತೀರಾ ಡಾಕ್ಟ್ರೇ ಅಂತ ಕೇಳ್ತಾರೆ. ಏನು ಚಿಂತೆ ಮಾಡಬೇಡ ಮಗು, ನಿನಗೆ ನೋವೇ ಆಗಲ್ಲ, ಅನಸ್ನೇಷಿಯಾ ಕೊಟ್ಟಿರ್ತೀವಿ, ನಿನಗೇನು ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಡಾಕ್ಟ್ರೇ, ನನ್ನ ಪ್ರಶ್ನೆ ಅದಲ್ಲ, ಮತ್ತೇನು? ಆ ಹುಡುಗಿ ಹೇಳ್ತಾಳೆ, ದಿನಾಲೂ ನನ್ನ ಅಮ್ಮ ಬಂದು ನನ್ನ ಹಣೆಗೆ ಕುಂಕುಮ ಇಟ್ಬಿಟ್ಟು ಹೇಳ್ತಾಯಿದ್ರು, ಮಗು ನಿನ್ನ ಹೃದಯದಲ್ಲಿ ಭಗವಂತ ಇದ್ದಾನೆ, ಕಾಪಾಡ್ತಾನೆ ಅಂತ ಹೇಳ್ತಾಯಿದ್ಲು. ಡಾಕ್ಟ್ರೇ, ನನ್ನ ಹೃದಯ ತೆಗಿತೀರಲ್ಲ, ಒಳಗಡೆ ದೇವರಿದ್ದಾನ ನೋಡಿಬಿಟ್ಟು ಹೇಳ್ತೀರಾ? ಇದ್ದರೆ ಹೇಗಿದ್ದಾನೆ ಅಂತ ಅನ್ನೋದು ನನಗೆ ಹೇಳಿ ಡಾಕ್ಟ್ರೇ, ನಾನು ಗುಣ ಆದಮೇಲೆ ನನಗೆ ಹೇಳಿ ಅಂತ ಹೇಳ್ತಾಳೆ. ಡಾಕ್ಟ್ರು ಅಂದ್ಕೊತಾರೆ, ಈ ಥರ ಪ್ರಶ್ನೆ ನನಗೆ ಯಾರೂ ಕೇಳಿರಲಿಲ್ವಲ್ಲ, ಆಯಿತು ಆಯಿತು ಮಗು ಅಂತ ಹೇಳಿ ಆಪ್ರೇಷನ್ಗೆ ರೆಡಿ ಮಾಡ್ಕೊತಾರೆ, ಶುರು ಮಾಡ್ತಾರೆ. ಹಾರ್ಟ್ ಲಂಗ್ ಮಿಷಿನ್ ಆನ್ ಆಗಿದೆ, ಎಲ್ಲನೂ ಆನ್ ಆಗಿದೆ, ಆದರೆ ಹೃದಯದಲ್ಲಿ ರಕ್ತನೇ ಬರ್ತಾ ಇಲ್ಲ. ಏನು ಹೃದಯ ಪ್ರೆಸ್ ಮಾಡಿದ್ರೂ ರಕ್ತ ಬರ್ತಾ ಇಲ್ಲ. ನಿಧಾನವಾಗಿ ಹಾರ್ಟ್ ಬೀಟ್ ಕಡಿಮೆ ಆಗ್ತಾ ಆಗ್ತಾ ಇದೆ ಬಂತು. ನೋಡ್ತಾ ಇದ್ದರು, ಹಾರ್ಟ್ ಬೀಟು ಆಲ್ಮೋಸ್ಟ್ ಝೀರೋನೇ ಬಂದ್ಬಿಡ್ತು. ಆಯಿತು, ಬದುಕೋಲ್ಲ ಮಗು, ಆಯ್ತಪ್ಪ, ಟ್ಯೂಬ್ ಎಲ್ಲ ತೆಗೆದು ಬಿಟ್ಬಿಡಿ, ಹೊಲಿಗೆ ಹಾಕಿ ಆ ಮಗುವನ್ನು ಅಪ್ಪ ಅಮ್ಮಂಗೆ ಕೊಟ್ಬಿಡಿ ಅಂತ ಹೇಳಿದರು. Sorry, we could not save the child ಅಂತ ಮೆಹ್ತಾ ಅವರು ತನ್ನ ಕೈಯನ್ನು ನೋಡಿಕೊಂಡ್ರು. ಕೈಯಲ್ಲಿ ರಕ್ತ ಆಗಿರೋದು ಅವರಿಗೆ ಏನೋ ಅನಿಸ್ತು. ಹುಡುಗಿ ಧ್ವನಿ ಕೇಳ್ದಂಗಾಯಿತು. ನನ್ನ ಹೃದಯ ಕೊರೆದು ಒಳಗಡೆ ದೇವರಿದ್ದಾನಲ್ಲ ನೋಡ್ಬಿಟ್ಟು ಡಾಕ್ಟ್ರೇ ಅಂತ ಹೇಳಿದ್ದಲ್ಲ, ಅದು ಡಾಕ್ಟ್ರಿಗೆ ನೆನಪಾಯಿತು. ಒಂದು ಭಾವನೆ ಉಕ್ಕರಿತು, ಭಗವಂತ ನೀನು ಇದ್ದೀಯಾ ಅಂತ ಗೊತ್ತಿಲ್ಲಪ್ಪ, ಮಗು ನಂಬಿದೆ ನಿನ್ನ, ಮಗುವಿನ ತಾಯಿ ತಂದೆ ಎಲ್ಲ ನಿಮ್ಮನ್ನು ನಂಬಿದ್ದಾರೆ, ನೀನು ಇರೋದೇ ನಿಜವಾದರೆ ಮಾರಾಯ ಪ್ಲೀಸ್ ಕಾಪಾಡು ಅಂತ ಬೇಡ್ಕೊಂಡ. ನನಗಿರುವಂಥ ಜ್ಞಾನ ಕೌಶಲ್ಯಗಳನ್ನು ಈ ಮಗುವಿನ ಉಳಿಸ್ಕೊಳಕ್ಕೆ ಸಾಧ್ಯ ಇಲ್ಲ, ನೀನೇ ಪಾರು ಮಾಡಬೇಕು ಅಂತ ಕಣ್ಣೀರು ಬಂತು ಅವ್ರಿಗೆ. ನರ್ಸ್ ನನ್ನ ಕನ್ನಡಕ ತೆಗಿ, ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು. ಅವ್ರ ಗೌನಿಂದ ಕಣ್ಣೀರು ಒರೆಸ್ಕೊಂಡ್ರು. ಅಷ್ಟರಲ್ಲಿ ಪಕ್ಕದಲ್ಲಿದ್ದ ಡಾಕ್ಟ್ರು, ಡಾಕ್ಟ್ರೇ ಆ ಮಗುವಿನ ಹಾರ್ಟಲ್ಲಿ ರಕ್ತ ಬರ್ತಾ ಇದೆ ಅಂತ ಹೇಳಿದ್ರು.
ನನಗೆ ಪವಾಡದಲ್ಲಿ ನಂಬಿಕೆ ಇಲ್ಲ, ನೋಡೋಣ, ಮತ್ತೆ ಇನ್ನೊಮ್ಮೆ ಆನ್ ಮಾಡಿ ಹಾರ್ಟ್ ಲಂಗ್ ಮಿಷಿನನ್ನು, ಜಾಸ್ತಿ ಪ್ರೆಸ್ ಹಾಕಿ ಅಂತ ಹೇಳಿದ್ರು. ಸುಮಾರು 5ರಿಂದ 6 ಜನ ಡಾಕ್ಟ್ರು ಸೇರಿದರು. ಸತತ 4 ಗಂಟೆಗಳ ಕಾಲ ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಸಕ್ಸಸ್ ಆಯಿತು. ಸಂತೋಷದಿಂದ ಇದ್ದರು ಡಾಕ್ಟ್ರು. ಮಗುವಿಗೆ ಏನೂ ಆಗಲ್ಲ, ಚೆನ್ನಾಗಿದ್ದಾಳೆ, 50 ವರ್ಷಕ್ಕಿಂತ ಜಾಸ್ತಿ ಬದುಕ್ತಾಳೆ ಅಂತ ಹೇಳಿದ್ರು. ಬದುಕೇ ಇಲ್ಲ ಅನ್ನೋ ಮಗುನ ಬದುಕಿದೆ ಅಂದರೆ ಇದು ದೇವರ ಪವಾಡನೇ ಅಲ್ವಾ? ಆತ್ಮ ನಮಸ್ತೆ. ಜೈ ರಿದ್ಧಿ ಮಾತಾ, ಜೈ ಸದ್ಗುರು ರಿದ್ಧಿ ಮಾತಾ.